ತಿರುಪತಿಯಲ್ಲಿ ಮತ್ತೆ ಹಳೆ ಪದ್ಧತಿ ಜಾರಿ, ಇದಕ್ಕೆ ಕಾರಣ ಏನು? ತಿರುಪತಿ ತಿರುಮಲ ದೇವಸ್ಥಾನ ಅನೇಕ ಪವಾಡಗಳಿಗೆ ಹೆಸರುವಾಸಿಯಾಗಿದೆ. ಈ ದೇವಾಲಯ ಭಾರತದಲ್ಲಿ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಈ ದೇಗುಲವು ಭಗವಾನ್ ವಿಷ್ಣುವಿನ ಅವತಾರ ಎಂದು ನಂಬಲಾದ ವೆಂಕಟೇಶ್ವರನಿಗೆ ಸಮರ್ಪಿತವಾಗಿದೆ. ಸದ್ಯ ತಿರುಪತಿಯಲ್ಲಿ ವಂಚನೆಯನ್ನ ತಡೆಹಿಡಿಯಲು ನಾನಾ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಏಳು ಬೆಟ್ಟಗಳ ಒಡೆಯ ಹಾಗೆ ವಿಶ್ವದ ಶ್ರೀಮಂತ ದೇವರು ಎಂದು ಕರೆಯಲಾಗುವ ತಿರುಪತಿ ತಿಮ್ಮಪ್ಪನ ಈ ದೇವಸ್ಥಾನ ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿದೆ. ಚಿನ್ನ, ವಜ್ರ, ರೇಷ್ಮೆ, ಪೀತಾಂಬರ ಮುಂತಾದ ಸಂಪತ್ತನ್ನು ಹೊಂದಿರುವ ದೇವರು ಶ್ರೀವಾರಿ. ಋಣವನ್ನ ತೀರಿಸಲು ಹಾಗೆ ಪಾಪಗಳನ್ನ ತೊಲಗಿಸಲು ಕೃಪೆಯನ್ನ ನೀಡುವ ದೇವರು ಎಂದೇ ಖ್ಯಾತಿಯನ್ನ ಪಡೆದಿದ್ದಾನೆ. ಹೀಗಾಗಿ ವರ್ಷವಿಡೀ ಪ್ರಪಂಚದಾದ್ಯಂತ ಜನರು ಸಾಗರೋಪಾದಿಯಲ್ಲಿ ಇಲ್ಲಿಗೆ ಭೇಟಿ ನೀಡ್ತಾರೆ. ಭಕ್ತರ ಸಂಖ್ಯೆ ಹೆಚ್ಚಾದಂತೆ ಭದ್ರತೆಯೊಂದಿಗೆ ನಾನಾ ಸೌಲಭ್ಯಗಳನ್ನು ಒದಗಿಸಲು ನಿತ್ಯ ಮೇಲ್ವಿಚಾರಣೆ ಮಾಡುವುದು ಮುಖ್ಯವಾಗಿದೆ. ಹೀಗಾಗಿ ದೇವಾಲಯದಲ್ಲಿ ಭಕ್ತರು ಹೋಗುವ ಎರಡು ಕಾರಿಡಾರ್ಗಳಲ್ಲಿ ದಿವ್ಯ ದರ್ಶನ ಟೋಕನ್ಗಳ ಸ್ಕ್ಯಾನಿಂಗ್ ಅನ್ನು ಪುನರಾರಂಭಿಸುವಂತೆ I T ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಇದರಿಂದ ವಂಚನೆಯನ್ನ ತಡೆಯಬಹುದು ಅಂತ ಆಡಳಿತಾಧಿಕಾರಿ ಶ್ಯಾಮಲ್ ರಾವ್ ತಿಳಿಸಿದ್ದಾರೆ. ತಿರುಪತಿ ದೇವಸ್ಥಾನಕ್ಕೆ ತಿರುಪತಿಯಿಂದ ನಡೆದುಕೊಂಡು ಹೋಗುವ ಭಕ್ತರ ದಿವ್ಯ ದರ್ಶನ ಟೋಕನ್ಗಳನ್ನು ಸ್ಕ್ಯಾನ್ ಮಾಡಲು ನಾರಾಯಣಗಿರಿ ಗಾರ್ಡನ್ನಲ್ಲಿ ಎಲೆಕ್ಟ್ರಾನಿಕ್ ಬೋರ್ಡ್ಗಳನ್ನು ಸ್ಥಾಪಿಸುವ ಅಗತ್ಯವನ್ನ ತಿರುಪತಿ ತಿರುಮಲ ದೇವಸ್ಥಾನದ ನೂತನ ಆಡಳಿತಾಧಿಕಾರಿ ಶ್ಯಾಮಲ ಅವರು ಒತ್ತಿ ಹೇಳಿದ್ದಾರೆ. ಜೂನ್ ಹದಿನೆಂಟರಂದು ತಿರುಪತಿ ದೇವಸ್ಥಾನದ ಆಡಳಿತಾಧಿಕಾರಿ ಶ್ಯಾಮಲರಾವ್ ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ನಂತರ ಅವರು ವಿವಿಧ ಇಲಾಖೆಗಳ ಮುಖ್ಯಸ್ಥರೊಂದಿಗೆ ನಿಯಮಿತವಾಗಿ ಪರಿಶೀಲನಾ ಸಭೆಯನ್ನ ನಡೆಸಿದ್ದಾರೆ. ಸತತ ಮೂರನೇ ದಿನ ಕೂಡ ವಿವಿಧ ಕ್ಷೇತ್ರಗಳ ಪರಿಶೀಲನೆ ನಡೆಸಿದ್ರು. ಸರ್ಕಾರದ ವಿವಿಧ ಇಲಾಖೆಗಳಿಗೆ ನೀಡಿರುವ ದರ್ಶನ ಕೋಟಾ ಟಿಕೆಟ್ ದುರ್ಬಳಕೆಯಾಗದಂತೆ ನೋಡಿಕೊಳ್ಳಲು ವಿಜಿಲೆನ್ಸಿ ಸಿಬ್ಬಂದಿಗೆ ಅವರು ಹೇಳಿದ್ದಾರೆ. ಈ ತಪಾಸಣೆಯ ಸಂದರ್ಭದಲ್ಲಿ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿ ನಾರಾಯಣಗಿರಿ ಉದ್ಯಾನದಲ್ಲಿ ಎಲೆಕ್ಟ್ರಾನಿಕ್ ಬೋರ್ಡ್ಗಳನ್ನು ಅಳವಡಿಸುವಂತೆ ಸೂಚಿಸಿದ್ದಾರೆ. ಅದಲ್ಲದೆ ದೇವರ ದರ್ಶನಕ್ಕಾಗಿ ಅಂದಾಜು ಕಾಯುವ ಸಮಯದ ಮಾಹಿತಿಯನ್ನು ಕೂಡ ತಿಳಿಸಲಾಯಿತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.